ತಮ್ಮಗ ನೀನು ನಾಗರಗತ್ತಿಗೆ ಆಗಬೇಕು ನೋಡು ನಾಗೇಶ.
ಏನು ಮಾಯಮ್ಮ?
ಹೇಳು ನಾಗೇಶ.
ಏನಿನ ತಮ್ಮ ಚನ್ನಂಗರಾಯ ನಾಗರ ಗದ್ದಿಗೆ ಹೇಳಿ ಮನ ಮನಸ್ಸು ಕುಂತಾನಪ್ಪ ಅಂತಂದ್ರ,
ಹೌದು ನಾಗೇಶ,
ನಿನ್ನ ತಮ್ಮಗ ನಾನು ನಾಗರ ಗದಿಗೆ ಆಗ್ತೇನೆ, ನನಗೇನು ಚಾರ್ಜ ಕೊಡ್ತಿ ಮಾಯಮ್ಮ?
ಏನು ನಾಗೇಶ?
ಹೇಳು ತಾಯಿ.
ನಾಡ ಮ್ಯಾಲ ಗಂಡನ ಮನೆಗೆ ಹೋಗಿರ್ತಕ್ಕಂತ ಹೆಣ್ಣು ಮಗಳನ್ನು ತವ್ರ ಮನೆಗೆ ಕರೆಸಿ ಒಂದು ದಿನ ಒಂದ ತಿಡಿಸ್ತೀನಿ, ಚಂಜಿಲೆ ಬೆಲ್ಲದ ಹಾಲು ಎರ್ತೀನಿ, ಮುಂಜಾನೆ ಬಿಳಿ ಹಾಲು ಎರಿತೀನಿ.
ಕರ್ಕೊಂಡು ಬಂದು ಹೌದು, ಆಗಲಿ ತಾಯಿ.
ಐದು ಹಂಗನೂಲಲ್ಲಿ ನಿನ್ನ ಕೊರಳಲ್ಲಿ ಹಾಕ್ತೀನಿ, ಎರಡು ಹಂಗನೂಲಲ್ಲಿ ನನ್ನ ಕೊರಳಲ್ಲಿ ಹಾಕ್ತೀನಿ.
ಆದರಾಗಲಿ ಮಾಯಮ್ಮ.
ಸೂರ್ಯ ಚಂದ್ರ ಇರುವರೆಗೂ, ನೆಲವೊಂದು ಗಂಗೆ ಹರಿವರೆಗೂ, ಪಾರೊಂದು ಪಾರು ಇರುವರೆಗೂ ನಾಗರ ಪಂಚಮಿ ಅನ್ನಂತ ನಾಮ ಜಗದೊಳಗ ಅಜರಾಮರವಾಗಿ ಉಳಿಸ್ತೀನಿ ನಾಗೇಶ.
ಹೌದು ಹೌದು,
ನನ್ನ ತಮ್ಮಗ ನಾಗರ ಗತಿಗೆ ಆಗೋ ನಾಗೇಶ.
ಆದರಾಗಲಿ ತಾಯಿ, ನಿನ್ನ ತಮ್ಮಗ ನಾನು ನಾಗರ ಗತಿಗೆ ಆಗ್ತೀನಿ, ನನ್ನನ್ನು ತೆಗೆದುಕೊಂಡು ಹೋಗು ಮಾಯಮ್ಮ.
ಆದರಾಗಲಿ ಹೋಗುಣ ನಡಿ ನಾಗೇಶ.
ನಡಿತಾಯಿ, ಹೋಗೋಣ.